ಜಣ ಜಣ ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ಜಣ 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 ಜಣ‌ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ದೇವರ ದಿಂಡಿರ ಭಜನೆಯಲ್ಲಿ, ಮಂದಿರ ಮಸೀದಿ ಜಗಳದಲ್ಲಿ, ಎಲ್ಲ ಮಾಯ, ನಾಳೆ ನಾವು ಮಾಯ. ಮಳೆಯೂ ಇಲ್ಲ, ಬೆಳೆಯೂ ಇಲ್ಲ, ಕೋಗಿಲೆಯ ಧ್ವನಿ ಕೇಳಲ ಇಲ್ಲ, ಕೋಗಿಲೆಯ ಧ್ವನಿ ಕೇಳಲ ಇಲ್ಲ, ನೆಲದ ಒಳಗಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ. ನಿನ್ನೆ ಅವುಗಳು ಇಂದೋ ನಾವು. ನೀನು ಹೆಸರು? ನಿನ್ನೆ ಅವುಗಳು ಇಂದೋ ನಾವು, ನಾಳೆ ಎಲ್ಲ ಮಾಯವಯ್ಯ, ಎಲ್ಲ ಮಾಯ, ನಾಳೆ ನಾವು ಮಾಯ. ಅಪ್ಪ ಅಮ್ಮನ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ, ಗುಂಡು ತೋಪುಗಳು ಇದ್ದವು ಅಣ್ಣ. ಮೋಡಗಳನ್ನೇ ಗದುರಿ ಅವುಗಳು ಮಳೆಯನ್ನು ತರುತ್ತಲೇ ಇದ್ದವು ಅಣ್ಣ, ಮಳೆಯನ್ನು ತರುತ್ತಲೇ ಇದ್ದವು ಅಣ್ಣ. ಮುಚ್ಚಿ ಹೋದವ, ಬತ್ತಿ ಹೋದವ, ಏಯ್, ಮುಚ್ಚಿ ಹೋದವ, ಬತ್ತಿ ಹೋದವ, ಜಗಕ್ಕೆ ಶಾಪ ಕೊಟ್ಟು ಹೋದವು. ಎಲ್ಲ ಮಾಯ, ನಾಳೆ ನಾವು ಮಾಯ. ಎಣಿಸಲಾಗದ ಎಷ್ಟೋ ಗಿಡಗಳು ಎಣಿಸಲು ಕೂಡ ಇಲ್ಲವಾದವು, ಎಣಿಸಲು ಕೂಡ ಇಲ್ಲವಾದವು. ಗುಡುಗು ಮಿಂಚಿನ ಮಳೆಯ ಹನಿಗಳು ಇಣುಕಿ ನೋಡದೆ ಎಲ್ಲಿ ಹೋದವು, ಇಣುಕಿ ನೋಡದೆ ಎಲ್ಲಿ ಹೋದವು? ಆ ಕಾಡು ಕಣಿವೆಗಳು ಕಾಣದಾದವು ಸರ್, ಆ ಕಾಡು ಕಣಿವೆಗಳು ಕಾಣದಾದವು, ಗಿಡ ಮರ ಬಳ್ಳಿ ಇಲ್ಲವಾದವು. ಎಲ್ಲ ಮಾಯ, ನಾಳೆ ನಾವು ಮಾಯ. ನಿಂತಲ್ಲೆಲ್ಲ ನೀರೇ ಇತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು. ಕೊಂಬೆ ಮ್ಯಾಲೆ ಕೋಗಿಲೆ ಇತ್ತು, ಕೋತಿಯು ಕೂಡ ಕುಣಿಯುತ್ತಲಿತ್ತು, ಕೋತಿಯು ಕೂಡ ಕುಣಿಯುತ್ತಲಿತ್ತು. ಅಂತರ್ಜಲವೇ ಬತ್ತಿ ಹೋಯಿತು ಮೇಡಮ್, ಈ ಅಂತರ್ಜಲವೇ ಬತ್ತಿ ಹೋಯಿತು, 1000 ಅಡಿಗಳು ದಾಟಿ ಹೋಯಿತು. ಎಲ್ಲ ಮಾಯ, ನಾಳೆ ನಾವು ಮಾಯ. ಅರಿಶಿನ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ. ಅರಿಶಿನ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ. ಎಳನೀರನ್ನ ಹಿಡಿದು ಕೊಂದಿತು, ಕೊಕ್ಕ ಕೋಲಾ ಕೇಕೆ ಹಾಕಿತು, ಪೆಪ್ಸಿ ಕೋಲಾ ಕೇಕೆ ಹಾಕಿತು. ಆ ಪರಂಗಿಯವನು ಮತ್ತೆ ಬಂದರೆ, ಮೇಡಮ್ ನೀವಿಂದೆ, ಆ ಇಂಗ್ಲಿಷ್ನವನು ಮತ್ತೆ ಬಂದರೆ ನೀವು ನಾವು ಯಾರೂ ಇಲ್ಲ. ಎಲ್ಲ ಮಾಯ, ನಾಳೆ ನಾವು ಮಾಯ. ಎಲ್ಲ ಮಾಯ, ನಾಳೆ ನಾವು ಮಾಯ. ಜಣ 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 ಜಣ‌ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ದೇವರ ಹಿಂದಿನ ಭಜನೆಯಲ್ಲಿ, ಮಂದಿರ ಮಸೀದಿ ಜಗಳದಲ್ಲಿ, ಮಂದಿರ ಮಸೀದಿ ಜಗಳದಲ್ಲಿ, ಎಲ್ಲ ಮಾಯ, ನಾಳೆ ನಾವು ಮಾಯ. ಎಲ್ಲ ಮಾಯ, ನಾಳೆ ನಾವು ಮಾಯ. ಎಲ್ಲ ಮಾಯ, ನಾಳೆ ನಾವು ಮಾಯ. ಎಲ್ಲ ಮಾಯ, ನಾಳೆ.